ಇದು ಕಂಟಿನ್ಯೂಸ್ ವ್ಲಾಗೆ. ತಿರುಪತಿಗೆ ಹೋಗ್ಬೇಕಾದ್ರೆ ಎಲ್ಲ ರೆಡಿಯಾಗಿ ಪ್ರಿಪೇರ್ ಆಗಿ ಕೂತಿದ್ವಿ. ಇನ್ನು ಗಾಡಿ ಬಂದಿರಲಿಲ್ಲ, ಹಾಗಾಗಿ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನನ್ನ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಏನಪ್ಪ ಅಂದರೆ, ನಾವು ತಿರುಪತಿಗೆ ಹೋಗೋಕ್ಕೆ ನಾವು ಒಂದು ವಾರದಿಂದನೇ ಪ್ರಿಪೇರ್ ಆಗಿದ್ವಿ. ಎಲ್ಲರೂ ಹೋಗೋಣ ಫ್ಯಾಮಿಲಿ ಸಮೇತ ಅಂತ ಹೇಳಿ. ನಾ ಅಪ್ಪ, ಅಮ್ಮ, ಅಕ್ಕಂದಿರು ಎಲ್ಲರನ್ನೂ ಕರ್ಕೊಂಡು ಹೋಗಬೇಕು. ಎಲ್ಲರನ್ನೂ ಪಾಪ ಇನ್ನು ಯಾವಾಗ ಹೋಗ್ತೀವೋ ಏನೋ ಗೊತ್ತಿಲ್ಲ, ಅಷ್ಟರೊಳಗೆ ಹೋಗಬೇಕು ಅಂತ. ತಿರುಪತಿಗೆ ಮಾತ್ರ ಬೇಗ ಬೇಗ ಅಂತೂ ಹೋಗೋಕ್ಕಾಗಲ್ಲ. ನಾವು ಎಷ್ಟೋ ದಿನದಿಂದ ಅಂದ್ಕೊಂಡಿದ್ವು ಹೋಗೋಣ ಹೋಗೋಣ ಅಂತ. ಆ ಟೈಮ್ ಇವಾಗ ಕೂಡ ಬಂತು. ಬೇರೆ ದೇವ್ರಿಗೆಲ್ಲ ಬೇಗ ಬೇಗ ಹೋಗ್ಬೋದು, ಈ ತಿರುಪತಿಗೆ ಮಾತ್ರ ಸಡನ್ನಾಗಂತೂ ಆಗೋದೇ ಇಲ್ಲ. ವೆಂಕಟರಮಣ ಸ್ವಾಮಿ ಅವ್ರ ಮನ್ಸು ಮಾಡೇ ಕರ್ಸ್ಕೊಬೇಕು ಅನಿಸುತ್ತೆ. ಆ ಟೈಮು, ಆ ಸಮಯ ನಮ್ಗೆ ಇವಾಗ ಬಂತು. ಅಲ್ಲಿ ನಮ್ಮ ಅಪ್ಪ ಅಮ್ಮ ಅವರೆಲ್ಲ ಬೆಟ್ಟ ಹತ್ತಕ್ಕಾಗಲಿಲ್ಲ, ಬೇಡ ನಾವು ಇಲ್ಲೇ ಇರ್ತೀವಿ, ನೀವು ಹೋಗಿ ಅಂತ ಅಂದರು. ಅವರೊಂದು 3 ಜನನ ಕೆಳಗಡೆನೇ ಉಳ್ಕೊಂಡ್ರು. ನಾವು ಮಾತ್ರ ಪೂರ್ತಿ ಬೆಟ್ಟ ಹತ್ತಕ್ಕೆ ಅಂತ ಬಂದ್ವಿ. ಬೆಟ್ಟ ಹತ್ತೋದು ಯಪ್ಪ, ನಾವು ನೋಡ್ತಾಯಿದ್ರೆ ಭಯ ಆಯ್ತಿತ್ತು. ಒಂದು 3000 ಮೆಟ್ಲೇನೋ ಇದೆಯಪ್ಪ, ಹೆಂಗಪ್ಪ ಅಂತೇಳಿ. ಬಿಡಪ್ಪ, ನಮ್ಮ ಗೋವಿಂದ ಗೋವಿಂದ ಅಂದರೆ ನಮಗೆ ಶಕ್ತಿ ಕೊಡ್ತಾನೆ ದೇವರು, ಹೆಂಗೋ ಹತ್ತು ಬಿಡೋಣ ಅಂತೇಳಿ ನಾವು ಬೆಟ್ಟದ ಹತ್ರ ಬಂದ್ವಿ. ನೋಡಿ, ಎಲ್ಲ ಹತ್ತುತ್ತಾ ಹತ್ತುತ್ತಾ ಸುಸ್ತಾಗಿ ಹೆಂಗೆ ಕುತ್ಕೊಂಡಿದ್ದಾರೆ ನಮ್ಮ ಹುಡುಗರು, ನಮ್ಮ ಅಣ್ಣ ಎಲ್ಲರೂ ಹೆಂಗೆ ಕೂತಿದ್ದಾರೆ ನೋಡಿ. ಕುತ್ಕೊಂಡು ಸುಸ್ತಾಗೋಯ್ತು ಅವ್ರಿಗೆ. ನಾವು ಏಕ ಕುತ್ಕೊಂಡು ಕುತ್ಕೊಂಡೇ ಹೋಗಿದ್ದಂತೂ. ಕೆಲವ್ರು ಬೇಗ ಬೇಗ ಕಂಪ್ಲೀಟ್ ಮಾಡ್ತಾರಂತೆ. ಅಯ್ಯೋ ಬಿಡಪ್ಪ, ಹೆಂಗೋ ಹೋದ್ರಾಯ್ತು ಅಂದ್ಬಿಟ್ಟು ಹಂಗೆ ದೇವ್ರನ್ನ ಕೆಳಗಡೆ ನಾವು ಮೆಟ್ಲ ಹತ್ರ ಬಂದರೆ ಸ್ಟಾರ್ಟಿಂಗು ಸಿಕ್ಕಾಪಟ್ಟೆ ಜನ ಇದ್ದರು. ಮೇಲೆ ಹತ್ತುತ್ತಾ ಹತ್ತುತ್ತಾ ಏನು ಜನ ಅಂದರೆ ಅಪ್ಪ, ಎಲ್ಲರೂ ಕೆಲವ್ರು ಹತ್ತಲ್ಲ ಅನಿಸುತ್ತೆ, ಹೋಗ್ಬಿಡ್ತಾರೆ. ನಾವು ಇಲ್ಲ, ಏನೋ ಮಾಡೋಣ, ನಾವಾಗಲೇ ತುಂಬ ದಿನ ಆಗಿತ್ತಲ್ವ, ಹತ್ತೇ ಬಿಡೋಣ ಬೆಟ್ಟ ಅಂತ ಹೇಳಿ ಬಂದು. ಇದು ಕೆಳಗಡೆ ಬೆಟ್ಟ ಹತ್ತದ್ನಾಗ ವೆಂಕಟರಮಣ ಸ್ವಾಮಿ ಕೆಳಗಡೆನೇ ಇರುತ್ತೆ ಒಂದು ದೇವರು. ಅದು ದರ್ಶನ ಫಸ್ಟ್ ಇಲ್ಲೇ ನಾವು ಫಸ್ಟ್ ದರ್ಶನ ಮಾಡಿದ್ವಿ. ಇಲ್ಲೇ ನೋಡಿಬಿಟ್ವಿ ವೆಂಕಟರಮಣ ಸ್ವಾಮಿನ. ಇಲ್ಲಿ ಮಾಡಿಬಿಟ್ಟು ಶಕ್ತಿ ಕೊಡಪ್ಪ ನನಗೆ ಹತ್ತಕ್ಕೆ ಅಂತೇಳಿ ಕೇಳಿಕೊಂಡು ಹಾಗೆ ಮುಂದೆ ಹೋದೋ. ಹತ್ತಕ್ಕೆ ಹೋಗ್ತಾ ಹೋಗ್ತಾ ಅವರು ಹತ್ತಕ್ಕೆ ಆಗಲಿಲ್ವಲ್ಲ ಅನ್ನೋದೊಂದು ಬೇಜಾರಾಯಿತು. ನನ್ನ ಮಗ ಕೂತಿದ್ದಾನೆ, ನಮ್ಮ ಹುಡುಗಿ ವೀಡಿಯೋ ಮಾಡಿದ್ದಾಳೆ. ಹೆಂಗೆ ಮಾಡೋಳು ನೋಡು, ತರಲೆ ವೀಡಿಯೋ ಮಾಡಿದ್ದಾಳೆ. ಅವರೆಲ್ಲರೂ ಕೂತವ್ರು ಸುಸ್ತಾಗಿ, ಹಂಗಾಗಿ ಅವಳು ಹಾಗೆ ವೀಡಿಯೋ ಮಾಡಿದ್ದಾಳೆ. ಅವರೆಲ್ಲ ಅಲ್ಲೇ ಕೂತ್ಕೊಂಡ್ರಲ್ಲಪ್ಪ, ನಾವು ಮಾತ್ರ ಬಂದ್ವಿ ಅಂತ ಅಂದ್ಕೊಂಡ್ವಿ. ಅವ್ರಿಗೆ ಹತ್ತಕ್ಕಾಗಲ್ಲ, ವಯಸ್ಸಾದವ್ರಿಗೆ ಏನು ಮಾಡೋಕ್ಕಾಗಲ್ಲ ಬಿಡು ಅಂತ ಅಂದ್ಬಿಟ್ಟು ಹಾಗೆ ನಾವು ಪೂರ್ತಿಯಾಗಿ ಮೇಲ್ಗಡೆ ಹತ್ತಿ ಹೆಂಗೋ ಆಯಿತು. 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, 10:30ಗೆಲ್ಲ ನಾವು ಹತ್ಬಿಟ್ಟು ಮೇಲ್ಗಡೆ ಹೋದ್ವಿ. ಆಮೇಲೆ ಹೋದ್ಮೇಲೆ ಫಸ್ಟು ಸ್ನಾನ ಮಾಡಿ ರೆಡಿಯಾಗಿ ನಾವಲ್ಲಿ ಲೈನಿಗೆ ನಿಂತ್ಕೋಬೇಕು, ಟಿಕೆಟ್ ತೊಗೊಂಡಿದ್ವಿ. ಹಾಗಾಗಿ ಬೇಗ ಬೇಗ
4 ಗಂಟೆಗೆ ಟೈಮ್ ಕೊಟ್ಟಿದ್ದರು. ಆಮೇಲೆ ನಾವು ಹಾಗೆ ಲೈನ್ಗೆ ಹೋದ್ವಿ. 4 ಗಂಟೆಗೆ ನಿಂತ್ಕೊಂಡು 10:30 11 ಗಂಟೆ ಅಷ್ಟರೊಳಗೆ ದರ್ಶನ ಮುಗೀತು. ಆಮೇಲೆ ಈಚೆ ಬಂದು ನಾವು ಊಟ ಮಾಡಿದ್ವಿ ನೈಟು. ಆವಾಗ ಊಟ ಮಾಡಿ ನೈಟೆಲ್ಲ ರೆಸ್ಟ್ ಮಾಡ್ಕೊಂಡ್ವಿ. ಬಿಡಿ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಮತ್ತೆ ರೆಸ್ಟ್ ಮಾಡಿದ್ವಿ. ಅಲ್ಲಿಂದ ನಾವು ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಅಂದ್ಕೊಂಡಿದ್ವಿ. ಕಾಳಹಸ್ತಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ಕಾಳಹಸ್ತಿ ದೇವಸ್ಥಾನ. ಇಲ್ಲಿಗೆ ಬಂದು ಇಲ್ಲೆಲ್ಲ ಬೇಗ ಬೇಗ ದರ್ಶನ ಆಯಿತು ಮಾತ್ರ. ಅಲ್ಲಿ ತುಂಬ ಲೇಟ್ ಆಗೋಯ್ತು. ಇಲ್ಲಿ ಮಾತ್ರ ಚೆನ್ನಾಗಿ ಮಾಡಿಕೊಟ್ರು, ಪೂಜೆ ಎಲ್ಲ ಚೆನ್ನಾಗಾಯಿತು, ದರ್ಶನ ಆಯಿತು. ಅಲ್ಲಿಂದ ಇಲ್ಲಿಗೆ ಬಂದು ನಾವು ತಿರುಪತಿ ಮುಗಿಸ್ಕೊಂಡು ಕಾಳಹಸ್ತಿ ದೇವಸ್ಥಾನ ಎರಡು ದೇವಸ್ಥಾನನೂ ನೋಡಿದ್ವಿ. ಇಲ್ಲಂತೂ ಚೆನ್ನಾಗಿ ಪೂಜೆ ಆಯಿತು. ಇಲ್ಲೇನು ಅಷ್ಟು ರಶ್ ಇರಲಿಲ್ಲ. ತಿರುಪತಿಗೂ ಇದು ಎರಡು ಟೆಂಪಲು ನೋಡ್ಕೊಂಡು ಬಂದ್ವಿ. Thank you.